ಹೆಲೋ ಎವ್ರಿವನ್, ಇವತ್ತು ನಾ ಮಾಡ್ತಿರೋ ರೆಸಿಪಿ ಮಾವಿನಕಾಯಿ ಚಿತ್ರಾನ್ನ. ಮಾವಿನಕಾಯಿ ಚಿತ್ರಾನ್ನ ಹೆಂಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ಈ ಮಾವಿನಕಾಯಿ ಈಗ ಸೀಸನ್, ಮಾವಿನಕಾಯಿ ಸೀಸನ್ ಐತಿ. ಮಾವಿನಕಾಯಿನ ಬಳಕೆ ಮಾಡ್ಕೊಂಡು ಚಿತ್ರಾನ್ನ ಹೆಂಗೆ ಮಾಡೋದು ನೋಡೋಣ ರೀ. ಯಾರನ್ನ welcome to my channel. ಫಸ್ಟಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಕೆ ಏನೇನು ಸಾಮಗ್ರಿಗಳು ಬೇಕು ನೋಡೋಣ ರೀ. ನಾ ಅನ್ನ ಮೊದಲೇ ಮಾಡಿಟ್ಕೊಂಡೀನಿ, ಉದುರು ಉದುರಾಗಿ ಅನ್ನ ಮಾಡಿಟ್ಕೊಂಡೀನಿ. ಅದಕ್ಕೆ ಒಗ್ಗರ್ಣೆಗೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು, ಕೊತ್ತಂಬರಿ ಮತ್ತು ಉಪ್ಪು, ಅರಿಶಿಣ, ಕಡ್ಲೆಬ್ಯಾಳೆ, ಶೇಂಗಾಕಾಳು, ಸಾಸ್ವೆ, ಜೀರಿಗೆ ಮತ್ತು ಹಸಿ ಕೊಬ್ಬರಿನ ತುರಿದಿಟ್ಕೊಂಡೀನಿ. ಒಂದು ಅರ್ಧಕ್ಕಿಂತ ಸ್ವಲ್ಪ ಆದ್ರೂ ನಡಿತೈತಿ. ಒಂದು ಅರ್ಧ ಮಾವಿನಕಾಯಿನ ತುರಿದಿಟ್ಕೊಂಡೀನಿ. ಆಮೇಲೆ ಒಗ್ಗರ್ಣೆಗೆ ಎಣ್ಣೆ. ಬರ್ರಿ ಈಗ ಒಗ್ಗರ್ಣೆ ಹೆಂಗೆ ಮಾಡೋದು, ಹೆಂಗೆ ಹಾಕೋದು ಅಂತ ತೋರಿಸ್ತೇನೆ. ಈ ಮಾವಿನಕಾಯಿ ಚಿತ್ರಾನ್ನ ತಿಂದ್ರೆ ಸಖತ್ತಾಗಿರ್ತೈತಿ. ತಿಂದ್ರೆ ಹುಡುಗರು ಇಷ್ಟಪಡ್ತಾರೆ ಎಲ್ಲರೂ. ಹುಳಿ ಹುಳಿ ಆಗಿರ್ತೈತಿ, ಸಖತ್ತಾಗಿರ್ತೈತಿ. ಈಗ ಒಂದು ಒಗ್ಗರ್ಣೆಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಒಂದಿಟ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾಯಲಿ ಅದು. ಎಣ್ಣೆ ಕಾದ ನೀವು ಅಳತಿ ಅರ್ಧ ಮಾವಿನಕಾಯಿ ತೊಗೋಬೇಕು, ಯಾಕಂದ್ರೆ ಹುಳಿ ಇರ್ತೈತಲ್ಲ. ಈಗ ಒಗ್ಗರ್ಣೆ ಕಡ್ಲೆಬ್ಯಾಳೆ ಕಡ್ಲೆಬ್ಯಾಳೆ ಇವು ಒಂದಿಷ್ಟು ಒಗ್ಗರ್ಣೆ ಕಟುಮ್ ಕುಟುಮ್ ಅಂತಾವಲ್ಲ, ಹಿಂಗಾಗಿ ಟೇಸ್ಟ್ ಆಕೈತಿ. ಆಮೇಲೆ ಶೇಂಗಾ ಕಾಳು, ನಿಮ್ಗೆ ಉದ್ದಿನಬೇಳೆ ಬೇಕಂದ್ರೆ ಉದ್ದಿನಬೇಳೆನೂ ಹಾಕ್ಕೋಬೋದು. ನಾವು ಉದ್ದಿನ ಉದ್ದಿನಬೇಳೆ ಸ್ಕಿಪ್ ಮಾಡೀನಿ, ಯಾಕಂದ್ರೆ ಕಡ್ಲೆಬೇಳೆ ಶೇಂಗಾ ಕಾಳು ಇವು ಆಕ್ಕಾವು ಅಂತಂದು ಹೇಳಿ. ಆಮೇಲೆ ಸಾಸ್ವೆ ಮತ್ತು ಜೀರಿಗೆ ಇವೆಲ್ಲ ಚಟಪಟ ಸಿಡಿತಾವೆ. ಸಿಡಿದ್ಮೇಲೆ ಒಂದು ಸ್ವಲ್ಪ ಶೇಂಗಾ ಕಾಳು ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡು ಈಗ ಕರಿಬೇವು ಹಾಕ್ಕೋತೀನಿ. ಕರಿಬೇವು ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಮೆಣ್ಸಿನ್ಕಾಯಿನ ಹಾಕ್ಕೋತೀನಿ. ಯಾಕಂದ್ರೆ ಈಗ ನಂಗೆ ಮೆಣ್ಸಿನ್ಕಾಯಿ ನಾನು ಗಿಡ್ಗಾಯಿ ತೊಗೊಂಡೀನಿ, ಗಿಡ್ಗಾಯಿ ಇದ್ರೇ ಟೇಸ್ಟ್ ಆಕೈತಿ. ನೀವು ಮೆಣ್ಸಿನ್ಕಾಯಿ ಗಿಡ್ಗಾಯಿ ಇದ್ರೇ ಇದನ್ನು ಮಾಡಿರಿ, ಅಂದ್ರೆ ಖಾರ ಜ ಬೇಷ್ ಹಂಗೆ ಖಾರ ಆಕೈತಿ. ಈಗ ಒಗ್ಗರ್ಣೆ ಉಳ್ಳಾಗಡ್ಡಿ, ನಾ ಈಗ ಕೊತ್ತಂಬರಿ ಈಗ ಹಾಕ್ಕೊಳ್ಳಂಗಿಲ್ಲ. ಒಗ್ಗರ್ಣೆ ಹಾಕಿದ್ಮೇಲೆ ಆಮೇಲೆ ಕೊತ್ತಂಬರಿ ಬಳಕೆ ಮಾಡ್ತೀನಿ. ಈಗ ಅಲ್ಲಿ ಮಟ್ಟ ಕೊತ್ತಂಬರಿ ಏನು ಹಾಕಂಗಿಲ್ಲ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಬೆಂದಲಿ. ಲಘು ಉಳ್ಳಾಗಡ್ಡಿ ಬೆಂದ್ಬೇಕಂದ್ರೆ ಫಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಉಳ್ಳಾಗಡ್ಡಿ ಲಘು ಬೆಂತೈತಿ. ಉಪ್ಪು ಹಾಕ್ಕೊಂಡು ಈಗ ಅರಿಶಿನ ಅರಿಶಿನ ಕಲರ್ ನಾನು ಸ್ವಲ್ಪ ಹಾಕ್ಕೊಂಡೀನಿ ಅರಿಶಿನ. ನಿಮ್ಗೆ ಹೆಂಗೆ ಬೇಕು ನೀವು ಹಂಗೆ ಹಾಕ್ಕೋಬೋದು. ಒಗ್ಗರ್ಣೆಗೆ ನೀವು ಎಷ್ಟು ಹಾಕ್ತೀರ ಅಷ್ಟು ಹಾಕ್ಕೋಬೋದು. ಇದನ್ನು ನೀವು ಗೊಜ್ಜು ಮಾಡಿಟ್ರೆ ಇವತ್ತು ತಿನ್ನಬೇಕು ಇವತ್ತು ಮಾಡ್ಬೇಕು ಅನ್ನೋ ಹಂಗೇನಿಲ್ಲ. ಇದನ್ನು ಮಾಡಿ ನೀವು ಫ್ರಿಜ್ನಾಗೂ ಇಟ್ಕೋಬೋದು. ಆಮೇಲೆ ಬಿಳಿ ಅನ್ನಕ್ಕೆ ಕಲಸ್ಕೊಂಡು ತಿನ್ಬೋದು. ಮಾವಿನಕಾಯಿನ ಈಗ ಹಾಕಕತ್ತೀನಿ. ಮಾವಿನಕಾಯಿ ತುರಿದಿದ್ದು ಮಾವಿನಕಾಯ್ದು ತುರಿನ ಈಗ ಹಾಕಿರೋ ಎಣ್ಣೆಯಾಗ ಪೂರ್ತಿ ಎಲ್ಲ ಹೀರ್ಕೊತೈತೆ, ರಸ ಎಲ್ಲ ಪೂರ್ತಿ ಮಿಕ್ಸ್ ಆಕೈತಿ. ಖಾರ ಖಾರವಾಗಿ ಚಲೋ ಆಕೈತಿ. ಯಾಕಂದ್ರೆ ಮ್ಯಾಲೂ ಒಬ್ಬೊಬ್ರು ಹಾಕಿ ಮಾಡ್ತಾರೆ, ಅದಕ್ಕಿಂತ ಹಿಂಗೆ ಹುಳ್ಯಾಗ ಹಾಕಿದ್ರೇ ಟೇಸ್ಟ್ ಆಕೈತಿ.
ಆಮೇಲೆ ಈಗ ಏನು ಕೊಬ್ಬರಿ ತುರ್ಕೊಂಡಿದ್ನಲ್ಲ, ಕೊಬ್ಬರಿನೂ ಅರ್ಧ ಕೊಬ್ಬರಿನ ಹಸಿ ಕೊಬ್ಬರಿನೇ ಇರ್ಬೇಕು, ಮತ್ತು ಹಸಿ ಕೊಬ್ಬರಿನೂ ತುರಿದಿದ್ನಿ ರೀ. ಅದನ್ನ ಇದ್ರಾಗ ಹಾಕ್ಕೋತೀನಿ. ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡಿ ಕಲಸ್ತೇನೆ. ಕಲಸಿ ನೋಡಿರಿ, ನಿಮ್ಗೆ ಅನ್ನಕ್ಕೆ ಇದು ಇಷ್ಟ ಆದ್ರೂ ಇಷ್ಟ ಆದ್ರೂ ಬರೋಬ್ಬರಿ ಆಕೈತಿ. ನಿಮ್ಗೆ ಹುಳಿ ಭಾಳ ಆಕೈತಂದ್ರೆ ತೆಗೆದು ಇಟ್ಕೋಬೋದು, ಯಾವಾಗ ಬೇಕಾದ್ ಮಾಡಿ ಇಟ್ಕೋಬೋದು, ಹುಡುಗರಿಗೆ ಡಬ್ಬಿ ಕಟ್ಬೋದು. ಏನೋ ಒಂದು ಇದು ಬ್ಯಾಸ್ಗ್ಯಾಗ ಒಂದು ಮಾವಿನಕಾಯಿ ಸೀಸನ್ ಅಲ್ಲ, ಹಿಂಗಾಗಿ ಮಾಡಿದ್ರೆ ಮಸ್ತ್ ಇರ್ತೈತಿ. ಅನ್ನ ಮಾಡಿ ಇಟ್ಕೊಂಡೇನಿ ಅಂತ ಹೇಳಿದ್ನಲ್ಲ ರೀ, ಈ ಬಿಳಿ ಅನ್ನನ ಇವಾಗ ಕಲಸ್ತೇನೆ ನೋಡಿರಿ. ನಾನು ಸ್ವಲ್ಪ ಇಟ್ಕೊಂಡೀನಿ, ನಿಮ್ಗೆ ಅನ್ನ ಎಷ್ಟು ಬೇಕು ನೋಡಿ ಅಷ್ಟು ನೀವು ಇಟ್ಕೋಬೋದು. ಆದ್ರೆ ಹುಳಿ ಮಾತ್ರ ಸಖತ್ತಾಗಿ ಬರ್ತೈತಿ, ಚಲೋ ಆಕೈತಿ. ಈ ನಮೂನಿ ಹಿಂಗೆ ಕಲಸ್ಕೋಬೇಕು, ಎಲ್ಲ ಕಡೆಯೂ ಮಿಕ್ಸ್ ಆಗುವಂಗೆ. ಆದ್ರೆ ಗ್ಯಾಸ್ ಆಫ್ ಮಾಡಿರ್ಬೇಕು ರೀ, ಗ್ಯಾಸ್ ಆಫ್ ಮಾಡ್ಬೇಕು ಕಲಸ್ಕೋಬೇಕಾದ್ರೆ. ಗ್ಯಾಸ್ ಆನ್ ಇಡಬಾರ್ದು, ಗ್ಯಾಸ್ ಆಫ್ ಮಾಡಿಟ್ಟು ಕಲಸ್ಕೋಬೇಕು. ನೋಡಿರಿ ಇಲ್ಲಿ ಈ ನಮೂನಿ ಎಷ್ಟು ಚಲೋ ಅಂತ ಕಲರ್ ಬರ್ತೈತಿ, ಮಸ್ತ್ ಆಕೈತಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಉದುರ್ಸ್ಕೊಳತ್ತೇನೆ ರೀ ನಾನು. ಕೊತ್ತಂಬರಿ ಉದುರ್ಸ್ಕೊಂಡು ಮುಗೀತು. ಇಷ್ಟು ಬಿಸಿ ಬಿಸಿದಿದ್ದಾಗನ ತಿಂದು ಬಿಟ್ರೆ ಏನು ಹೇಳಿರಿ, ಸೂಪರಾಗಿ ನೋಡಿರಿ ಈ ನಮೂನಿ ಕಾಣ್ತೈತೆ ಲಾಸ್ಟಿಗೆ. Thank you for watch.